Hello everyone, welcome back to Vinithavijaykumar_minivlog. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಮಂಗಳವಾರದ ಬ್ಲಾಗ್ ಆಗಿರುತ್ತೆ. ಇನ್ನು 2 ಡೇಸಿಂದ ಅಯ್ಯಪ್ಪ ಸ್ವಾಮಿಗೆ ಹೋಗೋರ್ದು ಬ್ಲಾಗ್ ಹಾಕ್ತಾ ಇದ್ದೀನಿ. ಇದು ಲಾಸ್ಟ್ ಡೇ ಆಗಿರುತ್ತೆ ಅಯ್ಯಪ್ಪ ಸ್ವಾಮಿಗೆ ಹೋಗೋದು. ಇರುಮುಡಿ ಕಟ್ಕೊಂಡು ಹೋಗ್ತಾರಲ್ಲ, ಆ ಬ್ಲಾಗ್ನ ನಾನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಈ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇನ್ನು ನಾನು ನೈಟೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ರಂಗೋಲಿ ಕೂಡ ಹಾಕ್ಬಿಟ್ಟಿದ್ದೆ. ಬೆಳಗ್ಗೆನೇ ಬೇಗ ಎದ್ದು ಒಂದು 5:30ಗೆ ಎದ್ದು ಸ್ನಾನ ಮಾಡಿಕೊಂಡು ದೀಪನೂ ಹಚ್ಚಿಟ್ಟಿದ್ದೆ. ಇನ್ನು 9 ಗಂಟೆ ಅಷ್ಟರಲ್ಲೆಲ್ಲ ಬರ್ತಾರೆ ಸ್ವಾಮಿಗಳು ಮನೆಗೆ ಅಂತ ಹೇಳಿಬಿಟ್ಟು ಮನೆಯಲ್ಲಿ ದೀಪ ಹಚ್ಬಿಟ್ಟು ಹೋಗ್ತಾಯಿದ್ರು. ಅದು ಅವ್ರು ಬರೋ ತನಕನೂ ಉರಿಬೇಕು, ಅದು ಒಂದು ಸ್ವಲ್ಪನೂ ಹಾರದಂತೆ ನೋಡ್ಕೋಬೇಕಾಗಿರುತ್ತೆ. ಇನ್ನು ವಿಜ್ಜಿಯವರು ಮೊದಲೇ ಸಲ ಹೋಗ್ತಾ ಇರೋದ್ರಿಂದ ನನಗೆ ಇದೆಲ್ಲ ಹೊಸದಾಗಿತ್ತು. ಅದರಿಂದ ನಾನು ಎಲ್ಲರನ್ನೂ ಅಂದರೆ ಮೊದಲೇ ಹೋಗಿರೋರ್ನೆಲ್ಲರನ್ನೂ ಕೇಳಿಕೊಂಡು ಯಾವ ಥರ ರೆಡಿ ಮಾಡ್ಕೋಬೇಕು ಪೂಜೆಗೆಲ್ಲ ಎಲ್ಲನೂ ರೆಡಿ ಮಾಡಿ ಮೊದಲೇ ಇಟ್ಕೊಂಡಿದ್ದೆ. ಇನ್ನು ಇರುಮುಡಿ ಕಟ್ಟೋಕ್ಕಿಂತ ಮುಂಚೆ ಮನೆಗೆ ಬಂದು ದೀಪ ಹಚ್ಚಿ ವಿಜ್ಜಿಯವ್ರನ್ನ ಕರ್ಕೊಂಡೋಗೋಕ್ಕೆ ಎಷ್ಟೊಂದು ಜನ ಸ್ವಾಮಿಗಳು ಬರ್ತಾರೆ. ಅದರಲ್ಲೂ ಕನ್ನಿ ಸ್ವಾಮಿ, ಮಣಿಕಂಠ ಸ್ವಾಮಿ ಮತ್ತು ಗುರುಗಳ ಸ್ವಾಮಿ ಈ ಥರ ಇರ್ತಾರೆ. ಅವ್ರನ್ನೆಲ್ಲರೂ ಕಾಲು ತೊಳೆದು ಪೂಜೆ ಮಾಡಿ ಮನೆಗೆ ಬರ ಮಾಡ್ಕೋಬೇಕು. ನಾನು ವಿಜಯ ಕಾಲು ತೊಳೆದು ಪೂಜೆ ಮಾಡಿ ಬರ ಮಾಡ್ಕೊಂಡ್ವಿ ಮನೆಗೆ ಮೊದಲು. ನೆಕ್ಸ್ಟ್ ನಾನು ವಿಜಯವರಿಗೂ ಕಾಲು ತೊಳೆದು ಪೂಜೆ ಮಾಡಿ ಅವ್ರನ್ನೂ ಕೂಡ ನಾನು ಮನೆಗೆ ಬರ ಮಾಡಿಕೊಂಡೆ. ಇನ್ನು ಮನೆ ಒಳಗೆ ಬಂದಮೇಲೆ ಒಂದು ಲೋಟ ಎಲ್ಲರಿಗೂ ಹಾಲು ಕೊಟ್ಬಿಟ್ಟು ನೆಕ್ಸ್ಟು ವಿಜಯವರು ತಂದೆ ತಾಯಿ ಪಾದ ತೊಳೆದು ಪೂಜೆ ಮಾಡಿದ್ರು. ನೆಕ್ಸ್ಟ್ ಪೂಜೆ ಮಾಡಾದಮೇಲೆ ಏನು ಮಾಡೋದಂದರೆ ಕರ್ಪೂರಗಳನ್ನ 18 ಕರ್ಪೂರ ದೇವ್ರ ಮನೆ ಬಾಗಿಲಿಂದ ಹಿಡಿದು ಮೇಯ್ನ್ ಎಂಟ್ರೆನ್ಸ್ ಬಾಗಿಲುವರೆಗೂ 18 ಕರ್ಪೂರನ ಹಚ್ಚೋಕ್ಕೆ ರೆಡಿ ಮಾಡಿಕೊಂಡ್ರು. ಲಾಸ್ಟಲ್ಲಿ ಹೋಗಬೇಕಾದ್ರೆ ಆ ಕರ್ಪೂರನ ಹಚ್ಚಬೇಕು ಅಂತ ಹೇಳಿಬಿಟ್ಟು ನೆಕ್ಸ್ಟು ದೇವ್ರ ಮನೇಲಿ ಎಲ್ಲ ಪೂಜೆಯನ್ನು ಮುಗಿಸ್ಬಿಟ್ಟು ದೀಪ ಎಲ್ಲ ರೆಡಿ ಮಾಡಿರ್ತೀನಿ. ದೀಪಕ್ಕೆ ನಾವು ಕೂಡ ಎಣ್ಣೆ ಹಾಕಬಾರ್ದು, ದೊಡ್ಡದು ಒಂದು ದೀಪ ಒಂದು ಬತ್ತಿ ಅವರೇ ತಂದು ಕೊಟ್ಟಿದ್ದರು. ಸೊ ಅದಕ್ಕೆ ಆ ಎಣ್ಣೆ ತುಂಬ ಹಾಕ್ತಾರೆ, ಗುರುಗಳ ಸ್ವಾಮಿಗಳೇ ಬಂದು ಎಣ್ಣೆ ಹಾಕೋದು. ಅದನ್ನು ಹಾಕಾದ್ಮೇಲೆ ವಿಜಿಯವರು ಅದನ್ನು ದೀಪ ಹಚ್ಚಬೇಕು. ಗುರುಗಳ ಸ್ವಾಮಿಗಳು ಹೇಳ್ಕೊಟ್ಟಂಗೆ ಅಲ್ಲೆಲ್ಲ ಪೂಜೆ ಮಾಡಿ ಎಲ್ಲರಿಗೂ ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ಕೊಡಬೇಕು. ಕೊಡ್ತಾರೆ, ಮನೇಲಿ ಎಷ್ಟು ಜನ ಇರ್ತಾರೆ ಅವರಿಗೆಲ್ಲ ಎಲೆ ಅಡಿಕೆ ಬಾಳೆಹಣ್ಣು ಕೊಡ್ತಾರೆ. ನೆಕ್ಸ್ಟು ಇರುಮುಡಿ ಕಟ್ಟೋ ಬ್ಯಾಗು ಎಲ್ಲನೂ ಮೊದಲೇ ತಂದು ಮನೇಲಿ ಇಟ್ಟಿರ್ತಾರೆ. ಅದನ್ನು ಹಾಕಿಸ್ಕೊಂಡು ಮನೆಯಿಂದ ಕರ್ಕೊಂಡು ಹೋಗ್ತಾರೆ. ಫಸ್ಟು ದೀಪ ಹಚ್ಚಿಬಿಡ್ತಾರೆ. ಆಮೇಲೆ ನೆಕ್ಸ್ಟು ಏನು ಕರ್ಪೂರ ಜೋಡಿಸಿರ್ತಾರೆ ಅದನ್ನೆಲ್ಲ ಹಚ್ಕೊಂಡು ಬರ್ತಾರೆ. ಹೀಗೆ ಯಾರೆಲ್ಲ ಮಾಲೆ ಹಾಕ್ಸ್ಕೊಂಡಿರ್ತಾರೆ ಅವ್ರ ಮನೆಗೆಲ್ಲ ಪ್ರತಿಯೊಬ್ಬರು ಮನೆಗೂ ಹೋಗಿ ಈ ಥರ ಪೂಜೆ ಮಾಡಿಕೊಂಡು ಕರ್ಕೊಂಡು ಬರ್ತಾರೆ ಒಂದು ಪ್ಲೇಸಿಗೆ. ದೀಪ ಹಚ್ಚಿದ ಮೇಲೆ ಮನೆಗೆ ವಾಪಸ್ ಹೋಗಬಾರ್ದು ಅವರು ಯಾವುದೇ ಕಾರಣಕ್ಕೂ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಓಂ ಸ್ವಾಮಿಯೇ, ಓಂ ಸ್ವಾಮಿ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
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 ಓಂ ಸ್ವಾಮಿಯೇ.
ಹೀಗೆ ದೇವ್ರ ಮನೆಯಿಂದ ಮನೆ ಎಂಟ್ರೆನ್ಸ್ ಬಾಗಿಲುವರೆಗೂ 18 ಕರ್ಪೂರ ಹಚ್ಚಿದ್ರು. ಇದನ್ನು ಯಾವ ಥರ ಅಂದರೆ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ಕಾಯಿ ಇರುತ್ತಲ್ಲ, ಅದನ್ನು ಸಣ್ಣದಾಗಿ ಸ್ಲೈಸ್ ಮಾಡ್ಕೊಂಡಿರ್ತಾರೆ. ಅದ್ರ ಮೇಲೆ ಇಟ್ಬಿಟ್ಟು ಕರ್ಪೂರನ ಒಂದೊಂದೇ ಕರ್ಪೂರ ಇಟ್ಟು ಹಚ್ಕೊಂಡು ಬರ್ತಾರೆ. ಮತ್ತೇನು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಅವರು ವಾಪಸ್ ತಿರುಗಿ
ಇದು ಏನು ಮಧುಸ್ವಾಮಿ?
ಬಂದು ಮನೆ ಮುಂದೆ ಒಂದು ಈಡ್ಗಾಯಿ ಹಾಕಿ ಇದು ಮಾಡ್ತಾರೆ, ಕರ್ಕೊಂಡು ಹೊರ್ಟೋಗ್ಬಿಡ್ತಾರೆ ಪ್ರದಕ್ಷಿಣೆ ಹಾಕ್ಸ್ಕೊಂಡು. ನೆಕ್ಸ್ಟು ಅವ್ರು ಹಚ್ಚಿದ ದೀಪ ಈ ಥರ ಉರಿತಾ ಇರುತ್ತೆ. ಮಧ್ಯದಲ್ಲಿ ದೊಡ್ಡ ದೀಪ ಇದೆಯಲ್ಲ, ಅದು ಅವ್ರು ಬರೋ ತನಕನೂ, ವಾಪಸ್ ಮನೆಗೆ ಬರೋ ತನಕನೂ ಅದು ಉರಿತಾ ಇರಬೇಕು. ನೆಕ್ಸ್ಟ್ ಇನ್ನು ಅವ್ರು ಹೊರಡೋ ವೆಹಿಕಲ್ ಕೂಡ ಬಂದಿತ್ತು. ಅದಕ್ಕೆ ಅಯ್ಯಪ್ಪ ಸ್ವಾಮಿ ಫೋಟೋ ಹೂವಿಂದ ಅಲಂಕಾರ ಮಾಡಿದರು.
ಶರಣಮಯ್ಯಪ್ಪ. ಓಂ ಸ್ವಾಮಿ. ಶರಣಮಯ್ಯಪ್ಪ. ಸ್ವಾಮಿ. ಶರಣಮಯ್ಯಪ್ಪ. ಸ್ವಾಮಿ. ಶರಣಮಯ್ಯಪ್ಪ. ಸ್ವಾಮಿ. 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 ಶರಣಮಯ್ಯಪ್ಪ. ಸ್ವಾಮಿ. ಶರಣಮಯ್ಯಪ್ಪ. ಸ್ವಾಮಿ. ಶರಣಮಯ್ಯಪ್ಪ. ಸ್ವಾಮಿ. ಶರಣಮಯ್ಯಪ್ಪ. ಸ್ವಾಮಿ.
ಇನ್ನು ನಮ್ಮ ಮನೆಯವರಿಗೆ ಇರುಮುಡಿ ಕಟ್ತಾಯಿದ್ರು. ಇದರಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಇರಬೇಕು. ಸೊ ನಾವು ಇರುಮುಡಿ ಕಟ್ಟಬೇಕಾದ್ರೆ ಹೋಗಿ ಇರುಮುಡಿ ಕಟ್ಟಿಸ್ಬಿಟ್ಟು ಬಂದ್ವಿ. ಇದು ನನಗೆ ಮೊದಲನೇ ಟೈಮ್ ಅಲ್ವಾ ಈ ಥರ ಪೂಜೆ ಎಲ್ಲ. ನನಗಂತೂ ನಿಜವಾಗ್ಲೂ ಒಂಥರ ಖುಷಿ ಆಗ್ತಾಯಿತ್ತು ಇದೆಲ್ಲನೂ ನೋಡೋದಕ್ಕೆ. ಪ್ರತಿಯೊಂದೂ ನಾನು ಅಲ್ಲೇ ಕೂತು ನೋಡಿಕೊಂಡು ಬಂದೆ. ನಮಗೂ ಅಲ್ಲಿ ತುಪ್ಪದ ಕಾಯಿನ ತುಂಬಿಸೋ ಅವಕಾಶನೂ ಇರುತ್ತೆ. ನಿಜವಾಗ್ಲೂ ನಾನು ಒಂದು ತುಂಬಿಸ್ದೆ. ಏನೋ ಒಂಥರ ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಏನೋ ಹಬ್ಬನೇ ಮಾಡ್ತಾಯಿದ್ದೀವಿ ಅನ್ನೋ ಫೀಲ್ ಇರುತ್ತೆ. ಈ ದೇವಸ್ಥಾನಕ್ಕೆ ಹೋದರೆ ಇಷ್ಟೆಲ್ಲ ಮಾಡಬೇಕು ಅನ್ನೋದು ನನಗೆ ಫಸ್ಟ್ ಟೈಮ್ ಗೊತ್ತಾಗಿದ್ದು. ಇನ್ನು ಇರ್ಮುಡಿ ಕಟ್ಟೋಕ್ಕೆ ಒಬ್ಬರಿಗೆ ಒಂದು 15 ಮಿನಿಟ್ಸ್ ಆದರೂ ಬೇಕೇ ಬೇಕಾಗುತ್ತೆ. ಎಲ್ಲ
ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ.
ಇನ್ನು ಮಿಕ್ಕ ಬೇರೆ ಬೇರೆ ಸ್ವಾಮಿಗಳೆಲ್ಲ ಕೂತು ಅಯ್ಯಪ್ಪ ಸ್ವಾಮಿ ಸ್ಮರಣೆ ಮಾಡ್ತಾನೆ ಇರ್ತಾರೆ. ಫುಲ್ಲು ಕೊನೆ ತನಕ ಎಷ್ಟು ಜನ ಇರ್ತಾರೆ ಅಷ್ಟು ಜನ ಇರ್ಮುಡಿ ಕಟ್ಟೋವರೆಗೂ, ಒಬ್ಬೊಬ್ಬರದೇ ಸರದಿ ಬರೋವರೆಗೂ ಅಯ್ಯಪ್ಪ ಸ್ವಾಮಿ ಸ್ಮರಣೆಯಲ್ಲೇ ಇರ್ತಾರೆ. ಮತ್ತು ಅವರು ಉಪವಾಸ ಇರ್ತಾರೆ, ಯಾವುದೇ ಥರ ಊಟ ಮಾಡಿರಲ್ಲ ಬೆಳಿಗ್ಗೆಯಿಂದನೂ. ಎಷ್ಟೊತ್ತಾಗುತ್ತೆ ಇರ್ಮುಡಿ ಕಟ್ಟೋವರೆಗೂ ಅಷ್ಟೊತ್ತವರೆಗೂ ಊಟ ಮಾಡಿರಲ್ಲ. ಇನ್ನು ಇರ್ಮುಡಿ ಕಟ್ಟಬೇಕಾದ್ರೆ ಎಲ್ಲನೂ ಸುಸೂತ್ರವಾಗಿ ನಡೀತು, ಚೆನ್ನಾಗಿತ್ತು, ಸಮಾಧಾನವಾಗಿ ಎಲ್ಲ ಥರ ಪೂಜೆನೂ ಆಯಿತು. ಸೊ ಬಳಗದ ಅಕ್ಕಿ ಅಂತ ಹೇಳಿ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರು ಇರ್ತಾರೆ ಅವ್ರ ಕೈಲೆಲ್ಲ ಅಕ್ಕಿ ತುಂಬಿಸ್ತಾರೆ. ಅಯ್ಯಪ್ಪ ಸ್ವಾಮಿದು ಇರ್ಮುಡಿ ಬಟ್ಟೆ ಇರುತ್ತೆ, ಆ ಬಟ್ಟೆ ಒಳಗಡೆ. ಸೊ ನಾನು ಪಾಪು ಕೈಲಿ ಕೂಡ ಹಾಕಿಸ್ದೆ. ನಿಜವಾಗ್ಲೂ ಒಂಥರ ಖುಷಿ ಇತ್ತು ಅದು. ಫಸ್ಟ್ ಟೈಮ್ ಆ ಚಿಕ್ಕ ಕೈಯಲ್ಲಿ ಬಳಗದ ಅಕ್ಕಿನ ಹಾಕಿಸಿದ್ದು. ನನಗೆ ಫಸ್ಟ್ ಟೈಮ್ ಇದೆಲ್ಲ ಪೂಜೆ ಅನುಭವ ಆಗ್ತಾ ಇರೋದು. ಅದರಿಂದ ಖುಷಿಯಾಗಿ ಎಲ್ಲ ವೀಡಿಯೋಸ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಬಟ್ ವಿಡಿಯೋ ಲ್ಯಾಗ್ ಅನ್ಸ್ಬೋದು, ಆದರೆ ಎಲ್ಲ ಶಾಸ್ತ್ರಗಳೂ ನೋಡೋಕ್ಕಾಗಲಿ ಅದನ್ನು ಅನುಭವಿಸಾಗಲಿ ತುಂಬಾ ಖುಷಿಯಾಗಿರುತ್ತೆ, ತುಂಬಾ ಪಾಸಿಟಿವ್ ವೈಬ್ ಕೊಡುತ್ತೆ. ಅದರಿಂದ ನಾನು ಎಲ್ಲ ವಿಡಿಯೋನು ಇದರಲ್ಲಿ ಹಾಕ್ತಾಯಿದ್ದೀನಿ. ಇನ್ನು ಫೈನಲಾಗಿ ನಮ್ಮ ಮನೆಯವ್ರದ್ದು ಇರ್ಮುಡಿ ಕಟ್ಟು ಆಯಿತು. ನೆಕ್ಸ್ಟು ಪ್ರದಕ್ಷಿಣೆ ಹಾಕ್ಸ್ಬಿಟ್ಟು ಅದನ್ನೆಲ್ಲ ಒಂದೊಂದು ಸೈಡ್ ಇಡ್ತಾರೆ. ಸೊ ಎಲ್ಲರದು ಕಟ್ಟುವಷ್ಟರಲ್ಲಿ ಆಲ್ಮೋಸ್ಟ್ ಒಂದು 3 ಅವರ್ಸ್ 4 ಅವರ್ಸ್ ಆಗೇ ಹೋಯಿತು. ಒಂದು 12 ಓ ಕ್ಲಾಕ್ ಕೂತಿದ್ದಕ್ಕೆ 3 ಓ ಕ್ಲಾಕು 3:30ಗೇನೋ ಮುಗೀತು ಇದೆಲ್ಲ. ತುಂಬ ಲ್ಯಾಗ್ ಆಗಿಬಿಡುತ್ತೆ ಅಂತ ಯಾರ್ದು ಕವರ್ ಮಾಡಿಲ್ಲ, ಜಸ್ಟ್ ನಮ್ಮ ಮನೆಯವ್ರದ್ದು ಅಷ್ಟೇ ಕವರ್ ಮಾಡಿದ್ದೀನಿ ಇದರಲ್ಲಿ. ಲಾಸ್ಟಿಗೆ ಎಲ್ಲ ಇರ್ಮುಡಿ ಕಟ್ಟೋದು ಹೇಗಿರುತ್ತೆ ಅನ್ನೋದನ್ನು ಕೂಡ ನಾನು ಇವಾಗ ನೋಡ್ಕೊಂಡಿದ್ದೀನಿ. ಇನ್ನು ನಮ್ಮ ಹುಡುಗಿ ಜನ್ಯ ಕೂಡ ಇಲ್ಲಿ ನನಗೆ ವಿಡಿಯೋಸ್ ಮಾಡಿಕೊಡೋಕ್ಕೆ ತುಂಬ ಹೆಲ್ಪ್ ಮಾಡಿದ್ಲು. ಅವಳಿಗೆ ನಿಜವಾಗ್ಲೂ thanks ಹೇಳ್ತೀನಿ. ಇನ್ನು ಇರ್ಮುಡಿ ಎಲ್ಲ ಕಟ್ಟಾದಮೇಲೆ ಗುರುಗಳು ಪೂಜೆ ಮಾಡ್ತಾರೆ. ಗುರುಗಳು ಅಂತ ಹೇಳಿದ್ರೆ ಅವ್ರನ್ನೇ ಸಪ್ರೇಟಾಗಿ ಕರ್ಕೊಂಡು ಬಂದಿರ್ತಾರೆ ಇರ್ಮುಡಿ ಕಟ್ಟೋದಕ್ಕೆ ಅಂತ ಹೇಳಿಬಿಟ್ಟು. ಸೊ ಅವರು ಪೂಜೆ ಮಾಡಿ ಆದಮೇಲೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಊಟ ಮಾಡಿಕೊಂಡು ಇರುಮುಡಿನ ತಲೆ ಮೇಲೆ ಹೊತ್ಕೊಂಡು ಹೊರಡ್ತಾರೆ. ಸೊ ಆವಾಗಲೂ ಅಯ್ಯಪ್ಪ ಸ್ವಾಮಿ ಸ್ಮರಣೆ ಮಾಡಿಕೊಂಡೇ ಏನು ವೆಹಿಕಲ್ ಇರುತ್ತೆ ಅದನ್ನು ಪ್ರದಕ್ಷಿಣೆ ಹಾಕ್ತಾರೆ. ನೆಕ್ಸ್ಟು ಎಲ್ಲರೂ ಒಂದು ಒಂದು ತೆಂಗಿನಕಾಯಿನ ಇಡ್ಗಾಯಿ ಹಾಕ್ಬಿಟ್ಟು ಇರುಮುಡಿನ ತಲೆ ಮೇಲೆ ಇರೋದನ್ನ ತೆಗೆದ್ಬಿಟ್ಟು ವೆಹಿಕಲ್ ಇರೋ ಟಾಪ್ ಮೇಲೆ ಇಟ್ಟರು. ಯಾಕೆಂದರೆ ಅದನ್ನು ಕಾಲಲ್ಲೆಲ್ಲ ತುಳಿಬಾರ್ದು, ಅದರಿಂದ ವೆಹಿಕಲ್ ಮೇಲೇ ಅದನ್ನು ಇಡ್ತಾರೆ. ಇಟ್ಬಿಟ್ಟು ಒಬ್ಬೊಬ್ಬರೇ ಹತ್ಕೊಂಡ್ರು. ಸೊ ಒಂಥರ ಅಳುನೂ ಬರ್ತಾಯಿತ್ತು, ಏನೋ ಒಂಥರ ಎಕ್ಸೈಟ್ಮೆಂಟ್ ಕೂಡ ಇತ್ತು. ನಮ್ಮ ಮನೆಯವ್ರು ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ನಿಜವಾಗ್ಲೂ ಖುಷಿ ಆಯಿತು. ಫಸ್ಟ್ ಟೈಮ್ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇದ್ದಿದ್ದು. ಚೆನ್ನಾಗಿ ದರ್ಶನ ಆಗಿ ಬರಲಿ ಅಂತ ಎಲ್ಲರೂ ಆಶಿಸಿ ಕಳಿಸ್ಕೊಟ್ಟಿದ್ದೀವಿ.
ಇನ್ನೂ ಅವರ ಪ್ರಯಾಣ ಸುಖಕರವಾಗಿರಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು 2 ಡೇಸಿಂದ ನಾನು ಅಯ್ಯಪ್ಪ ಸ್ವಾಮಿ ಬ್ಲಾಗ್ನೇ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆಲ್ಲ ಇದು ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ನನ್ನ ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತು ನಾಳಿನ ಬ್ಲಾಗಲ್ಲಿ ಸಿಗೋಣ. Thank you all. ಸ್ವಾಮಿಯೇ ಶರಣಮ್ಮಯ್ಯಪ್ಪ, ಸ್ವಾಮಿಯೇ ಶರಣಮ್ಮಯ್ಯಪ್ಪ, ಸ್ವಾಮಿಯೇ ಶರಣಮ್ಮಯ್ಯಪ್ಪ.